ನನಗೆ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಓ ಅದೇ ನಮ್ಮ ವರುಣ್ ಎತ್ಕೊಂಡಿದ್ದಲ್ಲ.
ಹಾ, ಸೇಮ್ ವರುಣನ ಹತ್ರ ಏನಿದೆ ಅದೇ helmet ಇದೆ.
Okay okay.
ಹಾ, ಸ್ನಗ್ ಫಿಟ್ ಇದೆ ಕರೆಕ್ಟಾಗಿ.
ಏರ್ ಜಾಸ್ತಿ ಹೋಗಲ್ಲ ನೋಡಿ, ಏರ್ ಜಾಸ್ತಿ ಹೋಗಲ್ಲ ಇಲ್ಲಿ.
ಹೌದು, ನೀಟಾಗಿ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. helmet ತಗೋಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಒಂದಷ್ಟು helmet ಗಳನ್ನೆಲ್ಲ ಹುಡುಕಿ ಫೈನಲಿ ಒಂದು helmet ನ ಚೂಸ್ ಮಾಡಿದೆ. ಅದರಲ್ಲಿ ಆ್ಯಕ್ಚುಲಿ ನನಗೆ ಮೂರ್ನಾಲ್ಕು ಎಸ್ ಎಮ್ ಕೆ ಅಂತೆ, ಇನ್ನೂ ಯಾವುದ್ಯಾವುದೋ ಎಮ್ ಟಿ ಇರ್ಬೋದು, ಎಲ್ ಎಸ್ ಟು ಎಲ್ಲನೂ ಟ್ರೈ ಮಾಡಿದೆ. ನನಗೆ ನನಗೇನೋ ಒಂದು ಸ್ವಲ್ಪ ನನಗೆ ಕಂಫರ್ಟೇಬಲ್ ಇರೋದು ಆಕ್ಸಾರಲ್ಲಿ. ಈಗ ಬಾಲಾಜಿ helmet ಪ್ಯಾರಡೈಸ್ಗೆ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಒಂದು ಮೂರ್ನಾಲ್ಕು ನೋಡಿದ್ದೀನಿ ಆಲ್ರೆಡಿ. ಒಂದು ಕಾರ್ಬನ್ ಫೈಬರ್ದು ಒಂದು ಚೆನ್ನಾಗಿದೆ. ನನಗೆ ಕಂಫರ್ಟಬಲ್ ಆಗಿರೋದು ಬಂದು ಆಕ್ಸಾರ್ helmet. ನನಗೆ ಕಂಫರ್ಟಬಲು, ನನಗೆ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನನಗೆ ಕಂಫರ್ಟಬಲ್ ಆಗಿರೋದು ಆಕ್ಸಾರು. ಸೊ ನಾನು ಬೇರೆದು ಶೋಯಿಲ್ಲೋ ಅರ ಎತ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದು ಯಾವುದೋ ಒಳ್ಳೆ ಆಫರ್ ಸಿಕ್ಕಿ ಮತ್ತು ನನಗೆ ಒಳ್ಳೆ ಮಾಡಲು ಸಿಕ್ತು ಅಂತಂದರೆ ನಾನು ಅದನ್ನು ಎತ್ಕೊಳ್ಳೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ತನಕ ಇದನ್ನು ನಾರ್ಮಲಿ ಸಿಟಿ ಕಂಡೀಷನ್ಸ್ಗೆಲ್ಲ ಯೂಸ್ ಮಾಡೋಕ್ಕೆ ಅಂತ ನಾನು ಒಂದು ಕಾರ್ಬನ್ ಫೈಬರ್ದು ಅಪೆಕ್ಸ್ ಮಾಡಲಲ್ಲಿ ಕಾರ್ಬನ್ ಫೈಬರ್ದು ಬಂದಿದೆ. The shell is out made up of carbon fibre ಅಂತ ನಾನು ವೆಬ್ಸೈಟಲ್ಲೆಲ್ಲ ಚೆಕ್ ಮಾಡಿದೆ. ಇನ್ನೂ ಪೂರ್ತಿ ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ತೀನಿ. ಕಂಫರ್ಟೇಬಲ್ ಹೇಗಿದೆ ನೋಡಿಕೊಂಡು ಹಾಕ್ಕೊಂಡು ಏನೆಲ್ಲ ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ಫೈನಲಾಗಿ ಹೇಳ್ತೀನಿ ಎಷ್ಟಾಯಿತು ಏನು ಅಂತ. ನೀವೆಲ್ಲ ನನ್ನ ವೀಡಿಯೋಗಳಲ್ಲಿ ನೋಡಿದ್ದೀರಾ ಬಾಲಾಜಿ helmet ಪ್ಯಾರಡೈಸ್ನ. Let's get in. So ಯಾವ helmet ತೋರಿಸ್ತಿದ್ಯಾ?
ನೋಡೋಣ, ಈಗ ಆಲ್ಮೋಸ್ಟ್ ಎಲ್ಲ ಇದೆಲ್ಲ ಯೂಸ್ ಮಾಡ್ರೆ helmet ಅಣ್ಣ, ಹಳೆ ಗಾಡಿಗಳಿಗೆ ಆಲ್ಮೋಸ್ಟ್.
ಹೌದು
ಈ ಮಾಡೆಲ್ನ ಲಾಂಚ್ ಆಗಿತ್ತು ಎಕ್ಸರ್ ಸ್ಟ್ರೀಟು. ಈ ಮಾಡೆಲ್ ಬೇರೆ ಕಲರ್ ಯೂಸ್ ಮಾಡಿದ್ರೆ ಅಣ್ಣ ಆಲ್ರೆಡಿ ಆಲ್ಮೋಸ್ಟ್.
ಹೌದು ಹೌದು.
ಇದು ರೆಡ್ ಕಲರು, ನಿಮ್ಮದು ಆಲ್ಮೋಸ್ಟ್ ರೆಡ್ ಇಲ್ಲೇ ಇದೆಯಲ್ಲ ಇದನ್ನು.
ಹ್ಞೂ ಹ್ಞೂ ಅಲ್ಲೇ ಇದೆ ನಂದು.
ಹ್ಞೂ, ಸೇಮ್ helmet ಇದೆ.
ಈಗ ಯೂಸ್ ಮಾಡ್ತಿರೋ helmet ಇದು.
ಹ್ಞೂ,
ಸೊ ಶೆಲ್ಲೆಲ್ಲ ಡಿಸೈನ್ ಎಲ್ಲ ಸೇಮ್ ಅಲ್ಲ?
ಸೇಮ್, ಸ್ಪಾಯ್ಲರ್ ಸ್ವಲ್ಪ ಚೇಂಜ್ ಮಾಡಿದಾರಣ.
ಹಾಂ ಹೌದು.
ಹ್ಞೂ,
ಹ್ಞೂ
ಬಿಟ್ರೆ ಅಣ್ಣ ಇನ್ನೊಂದು ಕಾರ್ಬನ್ ಅಲ್ಲಿ ಒಂದಿದೆ ಅಣ್ಣ,
ಹ್ಞೂ
ಸಿಂಗಲ್ ಗ್ಲಾಸ್ ಇದು.
ಯಾವುದು?
ಇದು ಕಾರ್ಬನ್, ರೇಜ್ ಕಾರ್ಬನ್ ಅಂತ.
ಓಕೆ.
ಇದು ಸ್ವಲ್ಪ ಲೈಟ್ ವೆಯ್ಟ್.
ಓ, ಅದೇ ನಮ್ಮ ವರುಣ್ ಎತ್ಕೊಂಡಿದ್ದಿದ್ದಲ್ಲ.
ಹಾ ಸೇಮ್ ವರುಣವ್ರ ಹತ್ರ ಏನಿದೆ ಅದೇ helmet ಇದು, exact same colour ಬರುತ್ತಣ್ಣ.
Okay okay Okay.
ಈಗ ಬಿಟ್ರೆ ಅಣ್ಣ ಈಗ ಹೊಸ ಇದ್ರಲ್ಲೇ Axor Apex ಅಲ್ಲೇ ಕಾರ್ಬನ್ ಲಾಂಚ್ ಮಾಡಿದಾರಣ್ಣ.
ಈಗ ನನಗೆ ತೋರಿಸು, ಅದೇ ನಾನು ನೋಡಿ ನೋಡಿದ್ನಲ್ಲ ಅದು.
ಹಾ ಹಾ ಅದೊಂದು ಇನ್ನೊಂದು ತೋರಿಸ್ತೀನಿ ಅಣ್ಣ, ಅದು ತೋರಿಸ್ತೀನಿ.
ಹಾಂ
ಇದು ನಾರ್ಮಲ್ ಕಾರ್ಬನ್ ಅಣ್ಣ, ಅಂದ್ರೆ ಒರಿಜಿನಲ್ ಕಾರ್ಬನ್ ಅದು ಕೂಡ.
ಹ್ಞೂ
ನೀವು ನೋಡಿದ ಕಾರ್ಬನ್ ಫೋರ್ಜ್ ಕಾರ್ಬನ್ ಅಣ್ಣ.
ಓಕೆ. ಫೋರ್ಸ್ ಕಾರ್ಬನ್ ಅಂದ್ರೇನು?
ಫೋರ್ಜ್ ಕಾರ್ಬನ್ ಅಂದ್ರೆ ಒರಿಜಿನಲ್ ಕಾರ್ಬನ್ ಅಲ್ಲ.
Hundred percent carbon fiber.
ಹಾ
ಇದು ಆ್ಯಕ್ಚುಲಿ ಲೈಟ್ ಇದೆ.
ಲೈಟ್ ವೆಯ್ಟ್ ಇದೆ ಸ್ವಲ್ಪ.
ಹಾಂ
ಇದು ಇದು ಹೊಸ ಕಾರ್ಬನ್.
ಓಕೆ
ಇದೆಲ್ಲ ಸ್ವಲ್ಪ ರಿಫ್ಲೆಕ್ಟಿಂಗ್ ಕಲರ್ಸ್ ತರ ನೀಟಾಗಿರುತ್ತೆ ಅಣ್ಣ. ಇದರಲ್ಲಿ ಎಸ್ ಇಂದ ಟೂ ಎಕ್ಸ್ ಎಲ್ ವರೆಗೂ ಸೈಜಸ್ ಬರುತ್ತೆ ನಿಮಗೆ, ನೀಟಾಗಿ ಪರ್ಫೆಕ್ಟ್ ಆಗಿರುತ್ತೆ.
ಓಕೆ ಓಕೆ ಓಕೆ. ಹ್ಞೂ ಸೊ ಪ್ಯಾಡಿಂಗ್ ಎಲ್ಲ ಇದೆ, ಪ್ಯಾಡಿಂಗ್ ಎಲ್ಲ ಒಂಚೂರು ತೋರಿಸು.
ಪ್ಯಾಡಿಂಗ್ ಎಲ್ಲ ನೋಡಿ ಅಣ್ಣ, ಇದೆಲ್ಲ ರಿಮೂವಬಲ್ ಬರುತ್ತೆ ಇದು ಕೂಡ.
ಓಕೆ, ಇದು ಅದೇ ಇದಕ್ಕೆ ಇದಕ್ಕೋಸ್ಕರ ಅಲ್ವಾ, ನಮ್ಮ ಏರ್ ವೆಂಟ್ ಜಾಸ್ತಿ ಹೊಡೆಯುತ್ತೆ ಅಂತ.
ಹಾಂ ಹೌದೌದು ಹೌದೌದು.
ಓಕೆ, ಪ್ಯಾಡಿಂಗ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಇದು ಮಾಮೂಲಿ ಬ್ಲೂಟೂತ್ ಕಂಪಾರ್ಟ್ಮೆಂಟು ಎಲ್ಲ ಇರುತ್ತೆ.
Okay okay
ನಾರ್ಮಲ್ಗೂ ಇದಕ್ಕೂ ಏನು ಡಿಫ್ರೆನ್ಸಿಯೇಷನ್ ಅಂದರೆ ಪ್ಯಾಡಿಂಗು
ಓಕೆ
ಇಲ್ಲೇ ಗೊತ್ತಾಗ್ತೈತೆ, ಫಿನಿಶಿಂಗ್
ಓಕೆ. But ಇದು ಸಿಗುತ್ತಲ್ವಾ ನಿನಗೆ?
ಸಿಗುತ್ತೆ. ಪ್ಯಾಡಿಂಗ್ ಏನೇ ಹೋದ್ರೂ ಸಿಗುತ್ತಣ್ಣ.
ಓಕೆ. ಇಲ್ಲಿ ಇದು ಬ್ಲೂಟೂತ್ಗೆ ಇದೆಯಾ ಜಾಗ?
ಇದೆ ಕಂಪಾರ್ಟ್ಮೆಂಟ್ ಇದೆ, ಈಸಿ ಸಿಗುತ್ತೆ,
ಇಲ್ಲಿದೆ ಕಂಪಾರ್ಟ್ಮೆಂಟ್. ಇಂಟರ್ಕಾಮ್ ಎಲ್ಲ ಹಾಕಬೇಕು ಅಂತಂದರೆ ಆ್ಯಕ್ಚುಲಿ ಚೆನ್ನಾಗಿದೆ ಇಲ್ಲಿ.
ಹಾಕ್ಬೋದು.
ಇದು ಇದರಲ್ಲಿ ಡಬಲ್ ವೈಸರ್ ಇಲ್ಲಿ ತಾನೆ?
ಹಾಂ ಲೆಫ್ಟ್ ಹ್ಯಾಂಡ್ ಲೆಫ್ಟ್ ಸೈಡ್ ಬರುತ್ತೆ.
ಇದು ಕ್ಲಿಯರ್ ಐತೆ.
ಹಾಂ ಅದು ಡೇ ಆ್ಯಂಡ್ ನೈಟ್ ಥರ ಮಾಡಿದ್ದಾರೆ ಈಗ ಅದು ಕೂಡ.
ಅದೇ ಟೂ ಎಕ್ಸ್ ಎಲ್ ಎಕ್ಸ್ ಎಲ್ ಹಾಕೋಬೇಕಷ್ಟೆ.
ಹ್ಞೂ ಅದು ಟೂ ಎಕ್ಸ್ ಎಲ್ ಅಣ್ಣ ಕೊಟ್ಟಿರೋದು, ಎಕ್ಸ್ ಎಲ್ ಕೂಡ ಕೊಡ್ತೀನಿ ಈಗ ಅದರಲ್ಲಿ.
ಎಕ್ಸೆಲ್ ಎಕ್ಸೆಲ್ ಕೂಡ ನೋಡೋಣ.
ಹ್ಞೂ
ಆ್ಯಕ್ಚುಲಿ ನಮ್ಮ ಇದಕ್ಕೆಲ್ಲ ಏನದು ಇಂಟರ್ಕಾಮು ಮತ್ತು ಮೊಬ ಯಾವುದು ವಿಡಿಯೋ ಎಲ್ಲ ಮಾಡೋಕ್ಕೆ ಸರಿ ಹೋಗುತ್ತೆ ಇದು.
ವಿಡಿಯೋ ಮಾಡೋಕ್ಕೆಲ್ಲ
ಪ್ಯಾಡಿಂಗ್ ಇಲ್ಲಿಂದ ಇಲ್ಲಿ ಇದೆಯಲ್ಲ, ಏರ್ ಜಾಸ್ತಿ ಹೋಗಲ್ಲ ಅನ್ನೋದ್ರಲ್ಲಿ, ಏರ್ ಜಾಸ್ತಿ ಹೋಗಲ್ಲ ಇಲ್ಲಿ.
ಹಾಂ ಸ್ನಗ್ ಫಿಟ್ ಇದೆ ಕರೆಕ್ಟಾಗಿ. ಹೌದು, ನೀಟಾಗಿ ಕವರ್ಡ್ ಆಗಿದೆ.
ಹ್ಞೂ
ಸ್ನಗ್ ಫಿಟ್ ಇದ್ದಷ್ಟು ಸೇಫ್ಟಿ ಜಾಸ್ತಿ ನಿಮಗೆ.
ಆ
ಸ್ನಗ್ ಫಿಟ್ ಇದ್ದಷ್ಟು ಸೇಫ್ಟಿ ಜಾಸ್ತಿ. ಆಗ್ತಾ ಆಗ್ತಾ ಸ್ವಲ್ಪ ಲೂಸ್ ಆಗುತ್ತಲ್ವ,
ಹ್ಞೂ ಹೌದು, ಇದು ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗುತ್ತೆ.
ಆಗ್ತಾ ಲೂಸ್ ಆಗಿಬಿಡುತ್ತೆ, ಫಾರ್ಮ್ ಕಂಪ್ರೆಸ್ ಆಗುತ್ತಲ್ಲ.
ಹ್ಞೂ
ಸೇಮ್ ಆ್ಯಂಟಿ ಫಾಗ್ ಕೂಡ ಬರುತ್ತೆ ಅದರಲ್ಲಿ ನಿಮಗೆ.
ಹ್ಞೂ ಮತ್ತು ಪಿನ್ ಲಾಕ್ ಎಲ್ಲ ರೆಡಿ ಇರುತ್ತಲ್ಲ ಇದರಲ್ಲೇ?
ಹೌದೌದು, ಸೈಜಸ್ ಕೂಡ ಅಷ್ಟೇ ನಿಮಗೆ ಎಸ್ ಇಂದ ಹಿಡ್ದು ಟೂ ಎಕ್ಸ್ ಎಲ್ವರೆಗೂ ಬರುತ್ತೆ ಸೈಜಸ್ಸು.
ಓಕೆ, ಹಾಂ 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 ಗುಡ್.
ಹಾಂ
ಓಕೆ, ವೆಯ್ಟು ಅಷ್ಟೊಂದೇನು ವೆಯ್ಟ್ ಅನ್ನಿಸ್ತಾ ಇಲ್ಲ.
ಹ್ಞೂ ಲೈಟ್ ವೆಯ್ಟ್ ಇದೆ.
ಯಾಕೆ ಅದಕ್ಕೆ ನಾನು ಸ್ವಲ್ಪ ವೆಯ್ಟ್ ಕಮ್ಮಿ.
E C twenty two zero six
Okay, so ಇದು ಈ ಸೆಟ್ ಟ್ವೆಂಟಿ ಟ್ವೆಂಟಿ ಫೋರ್ದಾ ಅಥವಾ ಹೇಗೆ?
ಯಾವುದು ಟ್ವೆಂಟಿ ಟ್ವೆಂಟಿ ಫೋರ್ದೇ ಇದು, ಹೊಸ ಸ್ಟಾಕ್ದೇ ಬಂದಿರೋದು ಇದು.
ಹಾಂ, ಓಕೆ,
ಟ್ವೆಂಟಿ ಫೋರ್ ಬಂದಿರೋದಕ್ಕೆಲ್ಲ ಜೀರೋ ಸಿಕ್ಸ್ ಬಂದಿದೆ, ಟ್ವೆಂಟಿ ತ್ರೀದೆಲ್ಲ ಜೀರೋ ಫೈವ್ ಇದೆ ನಿಮಗೆ.
ಹಾಂ, ಓಕೆ ಓಕೆ
ನಿಮಗೆ ಗೊತ್ತಿರುತ್ತೆ, ಬೇರೆ ನಿಮ್ಮ ವೀಡಿಯೋ ನೋಡೋರು ಗೊತ್ತಾಗಲಿ ಅಂತ.
ಓಕೆ,
ಇದಿರುತ್ತಲ್ವಾ, ಫಸ್ಟು ಇದು ಎರಡಕ್ಕೂ ಹಾಕ್ಕೊಬೇಕು.
ಹಾಂ, ಓಕೆ,
ಆಮೇಲೆ ಇಲ್ಲಿರುತ್ತಲ್ವಾ ಲಾಂಗ್ ಒನ್ಗೆ ಈ ಥರ ಎಳ್ದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡಿ ಪ್ಲಗ್ ಇನ್ ಮಾಡ್ಕೊಳ್ಳಿ.
ಸೆಕೆಂಡ್ ಒಂದು ಲಾಂಗ್ ಒನ್ಗೆ. ಹಾಂ ಹಾಂ, ಓಕೆ,
ಬೇಕು ಅಂದಾಗ ಲೂಸ್ ಮಾಡೋಕ್ಕೆ ಇದಿರುತ್ತಲ್ವಾ, ಇದನ್ನ ಎಳಿಬೇಕು, ಈಸಿ.
ಹ್ಞೂ, ಓಕೆ. ಸೊ ನೋಡಿದ್ರಲ್ಲ ನನ್ನ carbon fiber Apex Axor helmets ಹೇಗಿತ್ತು. ನಾನು ಅದರದ್ದು ಪರ್ಫಾರ್ಮೆನ್ಸು ಹೇಗಿದೆ ಅಂತ ನಾನು ಒಂದು ತೌಸಂಡ್ ಕಿಲೋಮೀಟ್ರ್ ಯೂಸ್ ಮಾಡಾದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಈ helmet ವರ್ತ್ ಇದೆಯಾ ಪರ್ಚೇಸ್ ಮಾಡೋದು ಅಂತೆಲ್ಲ. ಅದ್ರ ಕಾಸ್ಟ್ ಬಂದು eleven thousand nine ninety six. So ನನಗೆ ಒಳ್ಳೆ ಆಫರಲ್ಲಿ ಸಿಕ್ತು. ಸೊ ನಿಮ್ಗೆ ಯಾರಾದರೂ helmet ಬೇಕಿದ್ದರೆ ನೀವು ಬಾಲಾಜಿ helmet ಪ್ಯಾರಡೈಸ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.